Hello everyone, ಇವತ್ತು ಒಂದು ಒಳ್ಳೆಯ ಸಿಂಪಲ್ ಆಗಿರುವಂತಹ ಆಂಧ್ರ ಸ್ಟೈಲ್ ದಾಲ್ ಪಪ್ಪು ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. perfect ಆಗಿ ಆಂಧ್ರದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯಲ್ಲಿ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ. Welcome to my channel Kavya's Food Paradise.
Dal pappu ಮಾಡೋದಕ್ಕೆ ಪದಾರ್ಥಗಳು ಏನೇನು ಅಂತಂದರೆ, ಒಂದು ಕಟ್ ಪಾಲಕ್ ಸೊಪ್ಪು, ಅರ್ಧ ಕಟ್ ಸಬ್ಬಸಿಗೆ ಸೊಪ್ಪು, ತೊಗರಿಬೇಳೆ ಮುಕ್ಕಾಲು ಕಪ್ಪು, ಹೆಸರುಬೇಳೆ ಕಾಲು ಕಪ್ಪು, ಟೊಮ್ಯಾಟೊ ಎರಡು, ಈರುಳ್ಳಿ ಎರಡು, ಬೆಳ್ಳುಳ್ಳಿ ಒಂದು ಗಡ್ಡೆ, ಕರಿಬೇವು ಸ್ವಲ್ಪ, ಅಡುಗೆ ಅರಿಶಿಣ ಪುಡಿ ಅರ್ಧ ಸ್ಪೂನ್, ಹುಣಸೆಹಣ್ಣು ಸ್ವಲ್ಪ, ಹಸಿರು ಮೆಣಸಿನಕಾಯಿ, ಜೀರಿಗೆ ಒಂದು ಸ್ಪೂನ್, ಸಾಸಿವೆ ಅರ್ಧ ಸ್ಪೂನ್. ಇದಿಷ್ಟು ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ಸ್ಪೈಸಿ ಆದಂತಹ ಆಂಧ್ರ ಸ್ಟೈಲ್ ದಾಲ್ ಪಪ್ಪು ರೆಡಿಯಾಗುತ್ತೆ. ಇಲ್ಲಿ ನಾನು ಬೇಳೆ ಮತ್ತು ಹೆಸರು ಬೇಳೆಯನ್ನು ಎರಡು ಮೂರು ಬಾರಿ ನೀರು ನೀರಿನಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇದು ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್. ಹಾಗೆ ತುಪ್ಪನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದಕ್ಕೆ ಹಾಕ್ಕೊಂಡು ತಿಂದರೆ. ಇಲ್ಲಿ ನಾನು ಬೇಳೆ ಮತ್ತು ಇದನ್ನು ತೊಳೆದಿಟ್ಕೊಂಡ್ಮೇಲೆ ಅದಕ್ಕೆ ಅರ್ಧ ಸ್ಪೂನ್ ಅರಿಶಿಣ ಮತ್ತು ಒಂದು ಸ್ಪೂನ್ ಎಣ್ಣೆನ ಹಾಕಿ ಕುಕ್ಕರ್ನಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡೆ. ಮತ್ತು ಸೊಪ್ಪನ್ನು ಸೊಪ್ಪುಗಳನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಬಿಸಿ ಮಾಡಿಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೀವು ತುಪ್ಪದಲ್ಲಾದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ ತುಪ್ಪದಲ್ಲಿ. ಹಾಗೆ ಅರ್ಧ ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಮೂರು ಮೆಣಸಿನಕಾಯಿನ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಅದನ್ನು ಜಜ್ಜಿಬಿಟ್ಟು ಹಾಕಿದ್ರೇ ರುಚಿ ಚೆನ್ನಾಗಿರುತ್ತೆ, ಪೇಸ್ಟ್ ಏನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಈರುಳ್ಳಿನೂ ಹಾಕ್ಕೊಂಡೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಹುಣಸೆ ರಸನ ಹಾಕಿಬಿಟ್ಟು ನೀಟಾಗಿ ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಬೇಯ್ತಾ ಇದ್ದ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಹರಳುಪ್ಪನ್ನು ಹಾಕಿ ಸೊಪ್ಪು ನಾವು ಹೆಚ್ಚಿಟ್ಕೊಂಡಿದ್ದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣದಾಗೇ ಹೆಚ್ಚಿಟ್ಕೊಂಡು ಇದಕ್ಕೆ ಉಪಯೋಗ ಮಾಡ್ಕೊಳ್ಬೇಕಾಗತ್ತೆ.
ಒಂದೊಂದು ಊರಿನಲ್ಲಿ ಒಂದೊಂದು ಅಡುಗೆ ತುಂಬಾ ಫೇಮಸ್ ಇರುತ್ತೆ. ನಮ್ಮ ಕರ್ನಾಟಕದ ಒಂದೊಂದು ಜಿಲ್ಲೆಯಲ್ಲಿರುವ ವಿಭಿನ್ನ ಅಡುಗೆಗಳನ್ನು ಜೊತೆಗೆ ಅದರ ಜೊತೆಗೆ ಭಾರತದ ಬೇರೆ ಬೇರೆ ರಾಜ್ಯಗಳ ಅಡುಗೆಗಳನ್ನು ಇನ್ಮುಂದೆ ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಅಡುಗೆ ಬೇಕು ಕಮೆಂಟ್ ಮಾಡಿ.
ಇಲ್ಲಿ ಒಂದು ಸ್ಪೂನ್ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಚೆನ್ನಾಗಿ ಬೇಯಬೇಕು.
ನೋಡಿ, ಈ ಥರ ಬೆಂದ ಮೇಲೆ ನಾವು ಬೇಯಿಸಿಟ್ಕೊಂಡಂತಹ ತೊಗರಿಬೇಳೆ ಮತ್ತು ಹೆಸರುಬೇಳೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮ್ಯಾಶ್ ಮಾಡೋದೇನು ಬೇಕಾಗಿಲ್ಲ. ಕೆಲವರು ಮ್ಯಾಶ್ ಮಾಡ್ತಾರೆ, ಚೆನ್ನಾಗಿ ಕಲಸ್ಬಿಟ್ಟು ಹಾಕ್ತಾರೆ. ಆದರೆ ನಾನು ಸ್ವಲ್ಪ ಬೇಳೆ ಬೇಳೆ ಥರನೇ ಇರಲಿ ಅಂತ ಹಾಗೆ ಹಾಕಿದ್ದೀನಿ. ಬೇಯ್ತಾ ಬೇಯ್ತಾ ಅದು ತುಂಬ ಸಾಫ್ಟ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ನಾನು ಜಾಸ್ತಿ ಮ್ಯಾಶ್ ಮಾಡೋಕ್ಕೆ ಹೋಗಲಿಲ್ಲ ಮೊದಲೇ. ಇದಕ್ಕೆ ನಮಗೆ ತೆಳು ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೋದು. ನೀವು ಬೇಕಿದ್ರೆ ತೆಳುನೂ ಮಾಡ್ಕೊಳ್ಬೋದು, ಅದೇ ಸಾಂಬಾರು ಥರನೇ ಆಗುತ್ತೆ. ಆದರೆ ಇಲ್ಲಿ ದಾಲ್ ಪಪ್ಪು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿನೇ ಇರಬೇಕು.
ಇದೇ ರೀತಿ ಸಿಂಪಲ್ ರೆಸಿಪಿಗಳು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಇದೇ ಥರ ಕನ್ಸಿಸ್ಟೆನ್ಸಿ ಇರಲಿ. ಮತ್ತು ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ ನಾವು. ಸಬ್ಬಸಿಗೆ ಮತ್ತು ಪಾಲಕ್ ಸೊಪ್ಪಿನ ಬೆನಿಫಿಟ್ಸ್ನ ನೋಡೋದಾದರೆ ವಿಟಮಿನ್ ಎ, ಸಿ, ಕೆ ಮತ್ತು ಐರನ್, ಕ್ಯಾಲ್ಶಿಯಂ ಎಲ್ಲವೂ ಕೂಡ ಇದೆ. ಬೋನ್ ಹೆಲ್ತ್ ಒಳ್ಳೆಯದು. ಹಾಗೆ ಇಯರ್ ಪೇಯ್ನ್ ಇದ್ದರೆ, ಕಿವಿ ನೋವಿದ್ದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕಿಡ್ನಿ ಹೆಲ್ತ್ಗೆ ತುಂಬಾ ಒಳ್ಳೆಯದು ಈ ಸಬ್ಬಸಿಗೆ ಸೊಪ್ಪು. ಇಷ್ಟು ಬೆನಿಫಿಟ್ಸ್ ಇರುವಂತಹ ಆಂಧ್ರ ಸ್ಟೈಲ್ ದಾಲ್ ಪಪ್ಪುನ ಒಮ್ಮೆ ನೀವು ಟ್ರೈ ಮಾಡಲೇಬೇಕು. ನೋಡಿ, ಇವಾಗ ನಮ್ಮ ದಾಲ್ ಪಪ್ಪು ರೆಡಿಯಾಗಿದೆ. ಆಂಧ್ರದಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿಯಲ್ಲಿ ಮಾಡಿ ನಾನು ತೋರಿಸಿದ್ದೀನಿ. ಇದನ್ನು ತುಪ್ಪದಲ್ಲಿ ಕೂಡ ಒಗ್ಗರಣೆ ಹಾಕ್ಬೋದು, ನಾನು ಇಷ್ಟೇ ಸಾಕು ಅಂತ ಹಾಕಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಆಂಧ್ರ ಸ್ಟೈಲ್ನಲ್ಲಿ ದಾಲ್ ಪಪ್ಪು ರೆಸಿಪಿನ ಹೇಗೆ ಮಾಡೋದು ಅಂತ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ thank you.